ಅಮ್ಮ ಚಾಮುಂಡೇಶ್ವರಿ, ಮಂಗಳಕ್ಕೆಲ್ಲ ಮಂಗಳಮಯಳು ನೀನು. ಶಿವೆ, ಎಲ್ಲ ಇಷ್ಟಾರ್ಥಗಳನ್ನೂ ಸಾಧಿಸಿಕೊಡುವವಳು ನೀನು. ಶರಣು ಬಂದವರಿಗೆ ಅಭಯ ನೀಡುವವಳೂ ನೀನು. ತ್ರಿಭುವನ ಜನನಿಯು ಚಾಮುಂಡೇಶ್ವರಿಯೂ ಆದ ಜಗದೀಶ್ವರೀ, ನಿನಗೆ ನಮಸ್ಕಾರ. ಸೃಷ್ಟಿ ಸ್ಥಿತಿ ಲಯಗಳ ಶಕ್ತಿಯುಳ್ಳ ಅನಾದಿಯೇ, ಸತ್ವ ರಜೋ ತಮೋ ತ್ರಿಗುಣಗಳಿಗೆ ಆಶ್ರಯಳಾದ ತ್ರಿಗುಣ ಸ್ವರೂಪಳಾದ ಚಾಮುಂಡೇಶ್ವರಿಯೇ, ನಿನಗೆ ನಮಸ್ಕಾರ. ಶರಣಾಗತರ ದೀನರ ರಕ್ಷಣೆಯಲ್ಲಿ ಸದಾ ನಿರತಳಾಗಿರುವ ಚಾಮುಂಡೇಶ್ವರಿಯೇ, ನಿನಗೆ ನಮಸ್ಕಾರ. ಆದಿ ಮಾಯೆಯಾದ ಜಗದೀಶ್ವರಿಯೇ, ತ್ರಿಲೋಕ ಕಂಟಕರಾದ ಶುಂಭ ನಿಶುಂಭ ಮಹಿಷಾಸುರರ ಮರ್ಧಿನಿ ನೀನು. ಸರ್ವಭೂತಾತ್ಮಳು, ಭಕ್ತಿ ಮುಕ್ತಿ ಪ್ರದಾಯಿನಿಯೂ ನೀನು. ನಿನ್ನ ಮಹಿಮೆ ಹಿರಿಮೆಗಳು ಅತುಲ್ಯವಾದದ್ದು. ನಿನ್ನನ್ನು ಸ್ತುತಿಗಳಿಂದ ಮೆಚ್ಚಿಸಲು ನಾವು ಸಮರ್ಥರಲ್ಲ ತಾಯಿ. ಬೆಟ್ಟದಷ್ಟೆತ್ತರದವಳು ನೀನು, ನಿನ್ನ ಹೆಬ್ಬೆಟ್ಟಿಗೂ ಸಮರಲ್ಲ ನಾವು. ದೇವಿ, ನಿನ್ನ ಕೃಪೆಗಾಗಿ ನಿನ್ನ ಪರಮ ಭಕ್ತರಾದ ನಾವು ಭಕ್ತಿಯಿಂದ ನಿನ್ನ ಆವಾಹನೆಯನ್ನು ಗೈಯುತ್ತೇವೆ. ಅಮ್ಮ, ನೀನು ದಯಮಾಡಿಸಿ ನಮ್ಮ ಪೂಜೆಯನ್ನು ಸ್ವೀಕರಿಸು ದೇವಿ, ಸ್ವೀಕರಿಸು.